ವರುಣನ ಆರ್ಭಟಕ್ಕೆ ಜಲಾವೃತಗೊಂಡು ಭಾರೀ ಬೆಳೆ ನಷ್ಟ ಸಂಭವಿಸಿದ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಗಂಗೂರು ಗ್ರಾಮದಲ್ಲಿ ಕಬ್ಬು, ಹತ್ತಿ ಸೇರಿದಂತೆ ಇನ್ನಿತರ ಬೆಳೆಗಳು ಭಾರೀ ಮಳೆಗೆ ಜಲಾವೃತಗೊಂಡಿದ್ದು, ಇದರ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಪರಿಹಾರ ದೊರಕಿಸುವ ಭರವಸೆ ನೀಡಿದ್ದಾರೆ.
ತನ ಬಡದ್ರೂ
ಅವ್ರ ಹಿಂಗಾಗೈತೆ ಮತ್ತು ನಾ ಹೆಂಗೆ ಹೇಳಿ?
ಬಿಟ್ಟು ಮಾಡಕ್ ಬರಲ್ಲ ಸರ್, ಮಾಡಿರ್ತಿರಲ್ಲ, ಅದು ಏನು ಅನ್ನೋದು ನಮಗೆ.
ಅದ ಅವಾಗ 9ರಾಗ ಬಂದಿಲ್ಲ ಅಂತ ನಾವು ಹೇಳ್ತೇವೆ ಅದ. ಮತ್ತೆ ನಿಮ್ಗೆ ಎಲ್ಲ ಹೊಡೆದಂಡ ಅಲ್ಲ ಮತ್ತೆ.
ನಮ್ದು ಮತ್ತೆ ಗೊಂಜಾಳ 5 ಎಕರೆ ಗೊಂಜಾಳ.
ಹಾಂ, ಮತ್ತೆ ಇಲ್ಲ ಅಂದ್ರೆ ಹೇಳ್ತಲ್ಲ ಐತಲ್ಲ, ಇಲ್ಲಿ ಅದ ನೋಡಿ ಹಿರೇಮಠ ಸಿದ್ದವ್ವ.
ನಮಗೆ ಗೊತ್ತಿಲ್ಲ, ಪೇಮೆಂಟ್ ಚೆಕ್ ಮಾಡಕ್ಕೂ ಬಿಟ್ಟಿಲ್ಲ ಈ ಸಲ.
ಇಲ್ಲ, ಅವ್ನು ಚೆಕ್ ಮಾಡಕ್
ಮೀಡಿಯಾ.
ಚೆಕ್ ಮಾಡತ್ತಲ್ಲಿ ಇದಕ್ಕೆ.
ಇದು ಪೂರಾ ಅಲ್ಲಿ ತನಕ ಹೋಗೈತೆ ಸರ್ ನೀರು. ಬೇಕಾದ್ರೆ ಬಂದು ಇಲ್ಲಿ ಯಾವ್ದು ಹೋಗುತ್ತೆ ಸರ್, ಅಲ್ಲಿ
ಹಾಂ, ಈಗ
ಈ ಸತ ಅಲ್ಲಿ ದಾಟಕ್ ಆಗಲ್ಲ.
ಪೂರಾ ನೀರು ಸರ್, ಅಲ್ಲಿ ಹೋಗಿ ಕಾಣುತ್ತೆ ನೋಡ್ರಿ ಸ್ವಲ್ಪ.
ಬರ್ತೀವ್ರಿ, ಒಂದ್ ಸ್ವಲ್ಪ ನೀರು ಹೋಗಲ್ರಿ, ಒಂದ್ 2 ದಿವಸ ಅಂತ ಬರ್ತೀವಿ. ಈಗ ಅಲ್ಲಿ ಯಾಕಂದ್ರ ನಮ್ಗೆ ರಿಸ್ಕ್ ಆಗತ್ತೆ ಅದಕ್ಕೆ ಅಲ್ಲಿ ಹೋಗಿದ್ರೆ. ಅದಕ್ಕೆ ಈಗ ಅಲ್ಲಿ ದಾಟಕ್ ಆಗಲ್ಲ.
ಹಾಂ, ಇಲ್ಲಿ ಮ್ಯಾಗ ಐತೆ ನೋಡಿ, ಅಲ್ಲಿಂದ ಆಗ್ಲಿಂದ ಮ್ಯಾಗ ಐತೆ ನೋಡಿ.
ಹಾಂ, ಹೋದ್ ಸಲನೂ ಹಾಕಿಲ್ಲ.
ಹೋದ್ ಸಲ ಹಾಕಿದ್ದು ಅದು ಬಂದೇ ಇಲ್ಲ ಸರ್. ಒಟ್ಟ ನಮಗೆ ಏನು ಇವು ಹೊಲ ನಮ್ಮ ತಿಳುವಳಿಕೆ ಮನೆಯಿಂದ ಏನು 1 ರೂಪಾಯಿ ಬಂದಿಲ್ಲ ಸರ್. ನಮ್ಮ ತಿಳುವಳಿಕೆ ಮನೆಯಿಂದ ಬಂದಿಲ್ಲ ಸರ್. ಹೇಳ್ರಲ್ಲ ದೊಡ್ಡ.
ನೀವಂತೂ ಇಲ್ಲಿ ಊರಾಗ ವಸ್ತುಸ್ಥಿತಿ ಗೊತ್ತಿರತ್ತೆ, ಹೌದ್ರ?
ಹ್ಞೂ.
ಯಾರ್ಯಾರ್ದ ಗೊತ್ತೈತಿ, ಮತ್ತು ಸ್ವಲ್ಪ ಎಲ್ಲೆಲ್ಲಿ ನಿಂತಾರ್ ನೋಡ್ರಿ.
ಬರಬೇಡ, ಸುಮ್ ಬಾ ನೀ, ಏನು ಮಾಡಕ್ ಹೋಗ್ಬೇಡ. ಸುಮ್ನೆ ಯಾವ್ದಾರ ಒಂದು ಇರ, ಮೈ ಮೇಲೆ ಬೇಡ.
ಎಂಟ್ರಿ ಮಾಡ್ಕೊರಿ.
ಹ್ಞೂ.
ಹೇಳಿದವ್ರಿಗೆ ನಾವು ಹೇಳೇ ಬಿಟ್ಟಿರಿ, ಫೋಟೋ ಹೊಡೆದು ಇಟ್ಕೊರಪ್ಪ, ಆ ಟೀಮ್ ಬಂದಾಗ ನಾವು ಹೊಲಕ್ಕೆ ಬರ್ತೀವಿ ಅಂತ ಹೇಳಿ.
ಆಯ್ತಾ? ಅಲ್ರಿ, ಹೋದ ವರ್ಷ ನಮ್ಗೆ ಅಲ್ರಿ, ನಮ್ದು ಅಲ್ಲಾರ, ಹೋದ ವರ್ಷ
ಟೀಮ್ ಬಲ್ಲಾರ ನಾವು ಒಬ್ಬನ ಅಡ್ಡಾಡಿ.
ನಿಮ್ಗೆ ರೈತರು ಯಾರು ಗೊತ್ತೈತ್ರಿ, ಎಂಟ್ರಿ ಮಾಡ್ಕೊರಿ.
ಇವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ.
ಪ್ರತಿಯೊಬ್ರು ಮಾಡ್ಕೊರಿ. ಈಗ ಹೇಳಿದಾರ
ನಾವ್
ರೈತರಿಗೆ ಎಲ್ಲರಿಗೂ ಅನುಕೂಲ ಅಲ್ರಿ.
ಇವರು ಸಾಹೇಬ್ರ ಕೈಯಾಗ ಒಬ್ರು ಅಧಿಕಾರ ಇರ್ತಾರ್ರಿ.
ಹೋದ ವರ್ಷ GPS ಮಾಡಿದ್ರೆ ಒಳ್ಳೆ ಇವ್ರು ಕೇಳಿದ್ರೆ ಇವ್ರು ನಮ್ಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಊರನ್ನಾಗ ಯಾರು ಮಾಡಿದ್ರೆ ನಮ್ಗೆ ಗೊತ್ತೇ ಇಲ್ಲ. GPS ಖಾಲಿ ಹೊಲ ಅಂತ ಮಾಡ್ಯಾರ.
ಹಿಂದಿದ್ ಬಿಡ್ರಿ ಈಗ.
ಮತ್ತೆ
ಈಗ ವರ್ಷ ಮಳೆಗೆ ಐತಿ ಜಾಸ್ತಿ ರೀ.
ಈ ಸಲ ಜಾಸ್ತಿ ಐತಿ ಬಿಡ್ರಿ, ಹಾ.
ಎಲ್ಲ ಗೊತ್ತೈತಿ. ನಿಮ್ದೆಲ್ಲ ಏನೈತಿ ಎಂಟ್ರಿ.
ಹೋದ ವರ್ಷ ಖಾಲಿ ಅಂತ ಮಾಡ್ರಿ, ಮತ್ತೆ ನಾವ್ ಏನ್ ಹೇಳೋದು ಹೇಳ್ರಿ? ಹಿಂಗ ಹತ್ರ ಮಾಡ್ರಿ, ಇವ್ರು ಕೇಳಿದ್ರೆ ಇವ್ರು ನಮ್ಗೆ ಗೊತ್ತಿಲ್ರಿ, ನಿಮ್ಮ ಊರ ಮಾಡಿದ್ರ ಯಾರು ನಮ್ಮ ಊರಾಗ ಯಾರು ಮಾಡಿದ್ರೆ ಗೊತ್ತಿಲ್ಲ ನಮ್ಗೆ. ನಮ್ಗೆ ಕಲ್ತಿರ್ಲಿ ಸರ್, ನಾವು ಹೆಬ್ಬಟ್ಟಿದೇವೆ ಅವಾಗ ಹೆಂಗ್ ಸರ್, ನಾವು ಹೆಬ್ಬಟ್ಟಿದೇವೆ, ನಾವ್
ಹಿಂಗ್ ಹೇಳ್ತೀರಿ ಮತ್ತೆ ಈಗ.
ಕ್ರಾಪ್ ಸರ್ವೆ.
ಎಲ್ಲ ಮುಗಿಯ.